ಅಖಂಡಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರವೇ ನಮಃ. ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೂಜ್ಯ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಲ್ಲಿ, ಸಿದ್ಧಗಂಗೆಯ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರಲ್ಲಿ, ಮಾದಾರ ಚೆನ್ನಯ್ಯ ಪೀಠದ ಬಸವಮೂರ್ತಿ ಸ್ವಾಮೀಜಿಯವರಲ್ಲಿ, ಪಟ್ಟನಾಯಕನಹಳ್ಳಿಯ ಪೂಜ್ಯ ಶ್ರೀ ನಂಜಾವಧೂತ ಸ್ವಾಮೀಜಿಯವರಲ್ಲಿ, ಸೌಮ್ಯನಾಥ ಸ್ವಾಮೀಜಿಯವರಲ್ಲಿ, ನಿಶ್ಚಲಾನಂದ ಸ್ವಾಮೀಜಿಯವರಲ್ಲಿ, ಶಂಭುನಾಥ ಸ್ವಾಮೀಜಿಯವರಲ್ಲಿ ಹಾಗೆ ಇತರ ಉಪಸ್ಥಿತ ಎಲ್ಲ ಪೂಜ್ಯರಲ್ಲಿ ಗೌರವ ಸಲ್ಲಿಸಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಇದೀಗ ನಮ್ಮೆಲ್ಲರ ಪ್ರೀತಿಯ ಶ್ರೀ ಗಂಗಾ ಸಾಮ್ರಾಟ ಶ್ರೀ ಪುರುಷ ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರೇ, ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿರುವ ವ್ಯಕ್ತಿಗಳ ಒತ್ತಾಯದ ಮೇಲೆ ಸಭೆಯ ಸಭಾಂಗಣಕ್ಕೆ ಆಗಮಿಸಿದ ಕೇಂದ್ರದ ಸಚಿವರಾದ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರೇ, ಮಾಜಿ ಕೇಂದ್ರ ಸಚಿವರಾದ ಮಾನ್ಯ ಶ್ರೀ ಸದಾನಂದ ಗೌಡ್ರೆ, ಈ ಕಾರ್ಯಕ್ರಮದ ಕಾರಣಕರ್ತರಾದಂತಹ ಮಾನ್ಯ ಶ್ರೀ ಆ ದೇವೇಗೌಡ್ರೆ, ಡಾಕ್ಟರ್ ಎಚ್ ಎನ್ ಕೃಷ್ಣ ಅವರೇ, ವೇದಿಕೆಯಲ್ಲಿ ಹಾಗೂ ಸಭಾಂಗಣದಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ, ಸದ್ಯದಲ್ಲೇ ಅಭಿನಂದಿತರಾಗಿರುವಂತಹ ಸನ್ಮಾನಿತರಾಗುವ ಎಲ್ಲ ಮಹಾಶಯರೇ, ಆತ್ಮೀಯ ಬಂಧುಗಳೇ ಹಾಗೂ ಮಾತೆಯರೇ, ಮಾನ್ಯ ದೇವೇಗೌಡರ 93ನೇ ವರ್ಷದ ಈ ಶುಭಾವಸರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವಂತಹ 93 ಗಣ್ಯರನ್ನು ಅಭಿನಂದಿಸುವ ಕಾರ್ಯಕ್ರಮ ಸದ್ಯದಲ್ಲೇ ನೆರವೇರಬೇಕಾಗಿದೆ. ಆ ಕಾರ್ಯಕ್ರಮಕ್ಕೆ ವಿಳಂಬ ಮಾಡುವ ಪ್ರಯತ್ನವನ್ನು ಮಾಡದೆ ಕೇವಲ ಔಪಚಾರಿಕವಾಗಿ ಕರ್ತವ್ಯ ದೃಷ್ಟಿ ನಾಲ್ಕು ಮಾತುಗಳನ್ನು ಹೇಳಬೇಕಾಗಿದೆ. ಇದು ಮಾನ್ಯ ದೇವೇಗೌಡನನ್ನು ಅಭಿನಂದಿಸುವ, ಅವರ ಬದುಕು ಸಾಧನೆಯನ್ನು ಕುರಿತಾದಂತಹ ಮಣ್ಣಿನ ಮಗ ಎಚ್ ಡಿ ದೇವೇಗೌಡತಿಯನ್ನು ಬಿಡುಗಡೆಗೊಳಿಸುವ ಗೀತನಮನದ ಕಾರ್ಯಕ್ರಮಗಳೆಲ್ಲ ಇಲ್ಲಿ ಸಂಯೋಜನೆಗೊಂಡಿದೆ. ಇಲ್ಲಿ ಮಾತನಾಡಿದವರೆಲ್ಲ ದೇವೇಗೌಡರ ವಿವಿಧ ಆಯಾಮಗಳಲ್ಲಿ ನೋಡಿ ಅವರ ಅನಿಸಿಕೆಗಳನ್ನು ವ್ಯಕ್ತ ಮಾಡಿದ್ದಾರೆ.
ಮಾನ್ಯ ದೇವೇಗೌಡರು ಬಾಯಲ್ಲಿ ಚಿನ್ನದ ಚಮಚವನ್ನು ಇಟ್ಕೊಂಡು ಹುಟ್ಟಂಥವರಲ್ಲ ಮತ್ತು ಯಾವುದೇ ರಾಜಕೀಯ ಹಿನ್ನೆಲೆ, ಶ್ರೀಮಂತಿಕೆ ಹಿನ್ನೆಲೆಯಿಂದ ಹುಟ್ಟಿದಂಥವರಲ್ಲ. ನೀವು ಬಿಡುವಾದರೆ ಇಲ್ಲಿ ಪಕ್ಕದಲ್ಲಿರುವಂತಹ ಒಂದು ಚಿತ್ರಗಳ ಪ್ರದರ್ಶನವನ್ನು ನೋಡಿದ್ರೆ ದೇವೇಗೌಡರು ಹೇಗೆ ಯಾವ ಮನೆಯಲ್ಲಿ ಹುಟ್ಟಿದ್ರು ಅಂತ ನೋಡಿದ್ರೆ ಈ ಮನೆಯಲ್ಲಿ ಹುಟ್ಟಿದಂಥ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗಲಿಕ್ಕೆ ಸಾಧ್ಯನಾ ಅಂತ ಒಂದು ಆಶ್ಚರ್ಯ ನಿಮ್ಮ ಮನಸ್ಸಿನಲ್ಲಿ ಒಂದು ಕ್ಷಣ ಮೂಡಿದ್ರೆ ಆಶ್ಚರ್ಯದ ಸಂಗತಿ ಅಲ್ಲ. ಹಾಗೆ ಅವರ ಈ ಪುಸ್ತಕದಲ್ಲಿ ಮೊದಲೊಂದು ಮಾತಿದೆ, I am a born fighter, throughout my life I have swum against the current, I am self made man, I have no godfathers. ನಾನು ರೈತರ ಮಗನಾಗಿ ಹುಟ್ಟಿದಂತಹವನು, ನನಗೆ ಅಲೆಗಳ ವಿರುದ್ಧವಾಗಿ ಈಜುವಂತಹ ಸ್ವಭಾವ ಮೊದಲಿನಿಂದ ಬಂದಿದೆ. ನಾನೇ ಮಾಡಿಕೊಂಡಂತಹ ವ್ಯಕ್ತಿತ್ವವನ್ನು ಉಳ್ಳವನು, ನನಗೆ ಯಾರೂ ಕೂಡ ಗಾಡ್ ಫಾದರ್ಸ್ ಇಲ್ಲ ಅಂತನ್ನೋ ಮಾತನ್ನು ಈ ಪುಸ್ತಕದ ಮೊದಲೇ ತುಂಬ ಅರ್ಥಪೂರ್ಣವಾಗಿ ಇಲ್ಲಿ ಪ್ರಕಟಿಸಿದ್ದಾರೆ. ಅಂತಹ ಒಂದು ಸಾಮಾನ್ಯ ಹಳ್ಳಿಯಲ್ಲಿ ರೈತ ಕುಟುಂಬದಲ್ಲಿ ಹುಟ್ಟಿದಂತಹ ದೇವೇಗೌಡರು ಅವರು ಮಾಡಿದ್ದು ಸಿವಿಲ್ನಲ್ಲಿ ಡಿಪ್ಲೊಮಾ, ಎಂಜಿನಿಯರ್ ಆಗಿದ್ದರು, ಕಾಂಟ್ರಾಕ್ಟರ್ ಆಗಿದ್ದರು, ಶಾಸಕರಾದರು, ಸಚಿವರಾದರು, ವಿರೋಧ ಪಕ್ಷದ ನಾಯಕರಾದರು, ಮುಖ್ಯಮಂತ್ರಿಗಳಾದರು, ಪ್ರಧಾನಮಂತ್ರಿಯೂ ಆದರು ಅಂತಕ್ಕಂತಹದ್ದು ಕರ್ನಾಟಕದವರಿಗೆ ಒಂದು ಹೆಮ್ಮೆಯ ಸಂಗತಿ. ಇಲ್ಲಿ ಪೂಜ್ಯರೆಲ್ಲ ಹೇಳಿದಾಗೆ ದೆಹಲಿಯ ಕೆಂಪು ಕೋಟೆಯ ಮೇಲೆ ಸ್ವಾತಂತ್ರ್ಯ ದಿನದಂದು ತ್ರಿವರ್ಣ ಧ್ವಜವನ್ನು ಆರಿಸಿದಂತಹ ಪ್ರಪ್ರಥಮ ಕನ್ನಡಿಗ ನಮ್ಮ ದೇವೇಗೌಡರು ಅಂತಕ್ಕಂತಹದ್ದು ನಮಗೆಲ್ಲ ಅಭಿಮಾನ, ಸಂತೋಷವನ್ನು ಉಂಟು ಮಾಡುವಂತಹದ್ದು. ಅವರು ರಾಜಕೀಯ ಕ್ಷೇತ್ರದಲ್ಲಿ ಯಾವತ್ತಿಗೂ ಒಂದು ಸದಾ ಹೊಳೆಯುವ ಧ್ರುವತಾರೆ ನಕ್ಷತ್ರದಂತೆ ಮಿನುಗುವ ನಕ್ಷತ್ರ ರಾಜಕೀಯ ಕ್ಷೇತ್ರದಲ್ಲಿ ಯಾರು ಅಂತಂದರೆ ನಮ್ಮ ಕರ್ನಾಟಕದ ದೇವೇಗೌಡರು. ಅವರು ರಾಜಕೀಯ ಕ್ಷೇತ್ರದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಂಥವರು. ಆದರೆ ಅದೆಲ್ಲವನ್ನು ಕೂಡ ಒಂದು ಸಮಾನ ದೃಷ್ಟಿಯಿಂದ, ಸ್ಥಿತಪ್ರಜ್ಞ ಲಕ್ಷಣ ಒಂದು ಗುಣಗಳಿಂದ ಅದನ್ನೆಲ್ಲ ಸ್ವೀಕರಿಸಿದಂತಹ ಹಿರಿಯ ಚೇತನ ದೇವೇಗೌಡರವರು. ಅವರು ಸಾದಾ ಉಡುಪು, ಸರಳ ಜೀವನ ಮತ್ತು ಉದಾರವಾದ ಚಿಂತನೆಗಳನ್ನು ಆಲೋಚನೆ ಮಾಡುವಂತಹ, ಸದಾ ರೈತ ಪರವಾದ, ದೇಶದ ಪರವಾದಂತಹ, ಇಲ್ಲಿ ಮಾತಾಡ್ತಾ ನಮ್ಮ ಮುಖ್ಯ ಭಾಷಣವನ್ನು ಮಾಡಿದಂತಹ ಸುಗತ ಶ್ರೀನಿವಾಸ್ ಅವರು ಒಂದು ಮಾತು ಹೇಳಿದರು. ಅವರ ಆಲೋಚನೆಗಳು ಹೇಗೆ ದೂರದೃಷ್ಟಿಯುಳ್ಳದ್ದಾಗಿದೆ, ಹೇಗೆ ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸ್ಕೊಂಡಿದ್ದಾರೆ, ಜನಪರವಾದಂತಹ ಅವರು ಪ್ರಧಾನಮಂತ್ರಿಗಳಾಗಿ ಮಾಡಿದಂತಹ ಒಂದೊಂದು ಕೆಲಸಗಳನ್ನು ಕೂಡ ಹೆಕ್ಕಿ ಹೆಕ್ಕಿ ಸುಗತ ಅವರು ಮಾತನಾಡಿದ್ದಾರೆ. ಅವ್ರು ಹೇಳಿದ್ರು, ಅವರು ಬರೆದಿರುವಂತಹ 600 ಪುಟಗಳಿದೆ, ಇನ್ನೂ 6,000 ಪುಟಗಳನ್ನು ಬರೆಯಬಹುದಾದಷ್ಟು ಅವರಲ್ಲಿ ವಿಷಯಗಳು ಸಂಗ್ರಹವಾಗಿದೆ ಅಂತನ್ನುವಂಥ ಮಾತು ದೇವೇಗೌಡರು ಒಬ್ಬ ಪ್ರಧಾನಿಯಾಗಿ ಎಷ್ಟು ಸಾಧನೆಯನ್ನು ಮಾಡಿದ್ರು ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬರುವಂಥ ಸಂಗತಿ. ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಪ್ಲಾನಿಂಗ್ ಕಮಿಷನ್ನಲ್ಲಿ MR Srinivas ಅಂತ ಒಬ್ಬರು ಇತ್ತೀಚೆಗೆ ಕಳೆದ ಒಂದು ತಿಂಗಳ ಹಿಂದೆ ಅವರು ದೇಹ ಬಿಟ್ಟರು. ಊಟಿನಲ್ಲಿ ವಾಸ ಇದ್ದರು. ಅವರು ಬಾರ್ಕ್ನ ಅಧ್ಯಕ್ಷರಾಗಿದ್ದರು, ಅವರು ಪ್ಲಾನಿಂಗ್ ಕಮಿಷನ್ ಸದಸ್ಯರಾಗಿದ್ದರು. ಅವ್ರ ಮಠಕ್ಕೆ ನಿಕಟವಾಗಿ ಸಂಪರ್ಕ ಇದ್ದವರು. ಅವರೊಮ್ಮೆ ಅವರ ಅನುಭವವನ್ನು ಹಂಚಿಕೊಳ್ತಾ ಇದ್ದರು. ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದಾಗ ಪ್ಲಾನಿಂಗ್ ಕಮಿಷನಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸೋದ್ರ ಕಡೆಗೆ ನಮ್ಮ ಸರ್ಕಾರ ಗಮನ ಕೊಡಬೇಕು. ಅದು ರಸ್ತೆ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಕೊಡಬೇಕು ಅಂತ ಪ್ರಸ್ತಾಪ ಮಾಡಿದ್ರು. ನಾವೆಲ್ಲ ತುಂಬ ಪ್ಲಾನಿಂಗ್ ಕಮಿಷನ್ಲಿದ್ದವರೆಲ್ಲ ತುಂಬ ಹೈಲಿ ಎಜುಕೇಟೆಡ್ಡು, ಬಹಳ ದೇಶದ ಬಗ್ಗೆ ವಿಜ್ಞಾನ, ತಂತ್ರಜ್ಞಾನ ಇದ್ರ ಬಗ್ಗೆ ಯೋಚನೆ ಮಾಡೋರು. ನಮಗೊಂದು ಕ್ಷಣ ಅನ್ನಿಸ್ತು ಅವಾಗ, ಏನು ದೇಶದ ಪ್ರಧಾನಮಂತ್ರಿಯಾಗಿ ದೇಶವನ್ನು ಸಮೃದ್ಧವಾಗಿ ಬೆಳೆಸಬೇಕು ಅಂತ ಹೇಳೋದ್ರ ಬಗ್ಗೆ ರೋಡು ಮತ್ತು ವಿದ್ಯುತ್ ಶಕ್ತಿ ಕೊಡಿ ಅಂತ ಹೇಳ್ತಾರಲ್ಲ ಅಂತಂದರು. ನಮ್ಗೆ 4-6 ತಿಂಗಳ ಮೇಲೆ ಆದಮೇಲೆ ಅನುಭವಕ್ಕೆ ಬಂದದ್ದೇನು ಅಂತಂದರೆ, ದೇವೇಗೌಡರಿಗಿರುವಂತಹ ದೂರದೃಷ್ಟಿ ನಮ್ಮ ಪ್ಲಾನಿಂಗ್ ಕಮಿಷನ್ಲಿರುವ ಒಬ್ಬ ಸದಸ್ಯರಿಗೂ ಇಲ್ಲದಷ್ಟು ದೂರದೃಷ್ಟಿಯನ್ನು ಉಳ್ಳವರಾಗಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು ಅಂತ. ಗಾಂಧೀಜಿಯವರು ಕಂಡಂತಹ ಕನಸು, ನಮ್ಮ ಹಳ್ಳಿಗಳು ಉದ್ಧಾರ ಆದಾಗಲೇ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ, ಸಮೃದ್ಧವಾಗಲಿಕ್ಕೆ ಸಾಧ್ಯ ಅಂತ ಅನ್ನೋದನ್ನು ಮತ್ತೊಮ್ಮೆ ಕನಸನ್ನು ಕಂಡು ನನಸಾಗಿ ಮಾಡುವಂತಹ ಒಂದು ವಿಶೇಷವಾದಂಥ ಶಕ್ತಿ ಮಾನ್ಯ ದೇವೇಗೌಡರಿಗೆ ಇದೆ ಅಂತನ್ನುವಂತಹ ಮಾತನ್ನು ಅವರು ಹೇಳಿದ್ದನ್ನು ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರ್ತಾ, ಅವರು ಮುಖ್ಯಮಂತ್ರಿಗಳಾಗಿಯೂ ಅವಧಿಯನ್ನು ಪೂರೈಸ್ತಿಲ್ಲ, ಪ್ರಧಾನಮಂತ್ರಿಗಳಾಗಿಯೂ ಅವಧಿಯನ್ನು ಪೂರೈಸ್ತಿಲ್ಲ. ಇಲ್ಲಿ ಮಾತನಾಡ್ತಾ ಹೇಳಿದಾಗೆ ಅವರು ಮುಂದುವರಿಲೇಬೇಕು ಅಂತ ಇಚ್ಛೆ ಪಟ್ಟಿದ್ರೆ ಮುಂದುವರಿಲಿಕ್ಕೆಲ್ಲ ಅವಕಾಶಗಳು ಇತ್ತು. ಆದರೆ ಅವರಿಗೆ ತಮ್ಮ ಒಂದು ತತ್ವಕ್ಕೆ ಒಂದು ವಿದಾಯವನ್ನು ಹೇಳಿ ಅಧಿಕಾರದಲ್ಲಿ ಮುಂದುವರಿಬೇಕು ಅಂತ ಆಸೆ ಇರಲಿಲ್ಲ ಅವರಿಗೆ. ಅವರು ಭಗವಂತ ಎಷ್ಟು ಕಾಲ ಕೊಡ್ತಾನೆ ಅಷ್ಟು ಕೆಲಸ ಮಾಡಬೇಕು, ಮಾಡೋ ಕೆಲಸವನ್ನು ಸಂತೃಪ್ತಿಯಾಗಿ ಸಂತೋಷವಾಗಿ ಮಾಡಬೇಕು ಅಂತನ್ನುವ ಸಂಕಲ್ಪ ಮಾಡಿ ಬಹಳ ಕಡಿಮೆ ಅವಧಿಯಲ್ಲಿ ಪ್ರಧಾನಮಂತ್ರಿಗಳಾಗಿದ್ದರೂ ಕೂಡ ಶಾಶ್ವತವಾದಂತಹ ಪಡಿಯಚ್ಚುನಗಳನ್ನು ದೇಶದ ತುಂಬ ಮೂಡಿಸ್ತಿರುವಂತಹ ಒಬ್ಬ ವ್ಯಕ್ತಿ ಅಂತಂದರೆ ಅದು ನಮ್ಮ ಕರ್ನಾಟಕದ ಮಾನ್ಯ ದೇವೇಗೌಡರು ಅಂತಕ್ಕಂತಹದ್ದು ನಮಗೆಲ್ಲ ಅಭಿಮಾನವನ್ನು ಉಂಟು ಮಾಡುವಂಥ ಸಂಗತಿಯಾಗಿದೆ. ಅವರು ಬದುಕಿನಲ್ಲಿ ಅತ್ಯುತ್ತಮವಾದ ಸಂಸ್ಕಾರವನ್ನು ಬೆಳೆಸ್ಕೊಂಡು ಬಂದಿರತಕ್ಕಂಥವ್ರು. ಭಗವಂತನಲ್ಲಿ ಭಕ್ತಿ, ಧರ್ಮಶ್ರದ್ಧೆ, ನಿಷ್ಠೆ ಅದನ್ನು ನಿರಂತರವಾಗಿ ಜೀವನದಲ್ಲಿ ಅಳವಡಿಸ್ಕೊಂಡು ಬಂದಿರುವಂಥ ಅಪರೂಪದ ರಾಜಕಾರಣಿಗಳಲ್ಲಿ ನಮಗೆ ಗೊತ್ತಿರೋ ಹಾಗೆ ದೇವೇಗೌಡರು ಪ್ರಮುಖರು ಅಂತನ್ನೋದು ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರೋದು. ಅವರೀಗ 93 ವರ್ಷ ಆದರೂ ಕೂಡ ಅವರ ದೈನಂದಿನ ಯಾವುದೇ ಆಚರಣೆಗಳಿಗೂ ವಿದಾಯವನ್ನು ಹೇಳಿದವರಲ್ಲ. ಮತ್ತು ಇವತ್ತಿಗೂ ಅಂತಹ ಧಾರ್ಮಿಕ ಗ್ರಂಥಗಳು, ನಿತ್ಯ ಪಾರಾಯಣದ ಗ್ರಂಥಗಳನ್ನು ನಿತ್ಯವೂ ಪಠಿಸುವಂತಹ ಒಂದು ಸಂಕಲ್ಪವನ್ನು ಮಾಡಿ ಅದನ್ನು ರೂಢಿ ಮಾಡಿಕೊಂಡಿರುವಂತಹ ಶ್ರೇಯಸ್ಸು ಮಾನ್ಯ ದೇವೇಗೌಡರಿಗೆ ಸಲ್ಲುವಂತಹದ್ದು. ಅನೇಕ ಯುವಕ ರಾಜಕಾರಣಿಗಳನ್ನು ಬೆಳೆಸಿ ಅವರಿಗೆ ಸ್ಥಾನಮಾನಗಳನ್ನು ಗಳಿಸಿಕೊಟ್ಟಂತಹವರು. ಅದು ಯಾವುದೇ ಯೋಜನೆಗಳಿರಲಿ, ಅವರು ವಿರೋಧ ಪಕ್ಷದ ನಾಯಕರಾಗಿ ಅಷ್ಟು ಸಮರ್ಥವಾಗಿ ಕೆಲಸವನ್ನು ಮಾಡಿದವರು. ದೇವೇಗೌಡರಿಗೆ ಒಂದು ಗಟ್ಟಿಯನ್ನಾದ ನೆಲೆಯನ್ನು ಒದಗಿಸಿಕೊಟ್ಟದ್ದು ಯಾವುದು ಅಂತಂದರೆ ವಿರೋಧ ಪಕ್ಷದ ನಾಯಕರಾಗಿ ಸಮರ್ಥವಾಗಿ ಕೆಲಸ ಮಾಡಿದಂತಹದ್ದು. ಅದು ಒಂದೊಂದೇ ಮೆಟ್ಟಲುಗಳನ್ನು ಏರ್ತಾ ಹೋದಾಗೆ ಅವರ ಯಶಸ್ಸು ಕೀರ್ತಿಗಳನ್ನು ಬೆಳೆಸ್ಕೊಳ್ತಾ ಹೋಗಲಿಕ್ಕೆ ಸಾಧ್ಯ ಆಯಿತು. ಅವರು ಇವತ್ತಿಗೂ ಕೂಡ ಇಲ್ಲಿ ಮಾತನಾಡ್ತಾ ಮಾನ್ಯ ಸುಗತ್ ಅವರು ಹೇಳಿದರು, ರಾಜಕಾರಣಿಗಳು ಅಂತಂದರೆ ಬೇರೆ ಅನೇಕ ರೀತಿಯ ಅಭ್ಯಾಸಗಳು ಹವ್ಯಾಸಗಳು ಇರುತ್ತೆ ಅಂತ ಅನ್ನೋದು ಸಾಮಾನ್ಯವಾದ ಮಾತು. ಆದರೆ ಯಾವುದೂ ಇಲ್ಲದೆ ಇರುವಂಥ ಒಬ್ಬನೇ ಒಬ್ಬ ರಾಜಕಾರಣಿ ಅಂದರೆ ಅದು ದೇವೇಗೌಡರು. ಅವ್ರ ಕೆಲಸ ಆಯಿತು, ಊಟ ಆಯಿತು, ಪೂಜೆ ಆಯಿತು, ಓದೋದಾಯಿತು. ಒಮ್ಮೆ ನಾವು ಅವರು ದೆಹಲಿಗೆ ಹೋಗೋದಿತ್ತು, ಒಂದೇ ವಿಮಾನದಲ್ಲಿ ಇದ್ವಿ. ಆಮೇಲೆ ಅವರು ಪಕ್ಕದ ಸೀಟಲ್ಲಿದ್ದು ಪಕ್ಕದ ಸೀಟಿಗೆ ಬಂದರು. ಆಮೇಲೆ ನಾವು ವಿಮಾನದಲ್ಲಿ ಪೂರ್ತಿ ಅವರು ನಮ್ಮ ಜೊತೆ ಮಾತನಾಡ್ಬೋದು ಅಂತ ನಾವು ಭಾವಿಸಿದ್ವಿ. ಸ್ವಾಮೀಜಿ ಎಲ್ಲೋಗ್ತಾ ಇದ್ದೀರಿ ಏನು ಅಂತ ಕೇಳ್ಬಿಟ್ಟು ಕಡತಗಳೆಲ್ಲ ತೆಗೆದ್ರು ಅವರು. ಆ ಕಡತಗಳೆಲ್ಲ ಅವತ್ತು ಪಾರ್ಲಿಮೆಂಟ್ನಲ್ಲಿ, ಸಂಸತ್ ಸದನದಲ್ಲಿ ಯಾವುದೋ ಒಂದು ಪ್ರಮುಖವಾದ ವಿಷಯದ ಬಗ್ಗೆ ಚರ್ಚೆ ಆಗಬೇಕಾದ್ರಿಂದ ಅದಕ್ಕೆ ಬಂದಂಥ ಎಲ್ಲ ಮಾಹಿತಿಗಳನ್ನು ತಂದುಕೊಂಡು ಅಲ್ಲಿ ಊಟ ಮಾಡಲಿಕ್ಕೆ ಇಟ್ಟಿರ್ತಲ್ಲ ಕ್ಯಾರಿಯರು, ಅದರ ಮೇಲೆ ಪೇಪರ್ ಇಟ್ಕೊಂಡು ಟಿಪ್ಪಣಿ ಸಿದ್ಧ ಮಾಡಿಕೊಂಡು ಪಾರ್ಲಿಮೆಂಟ್ಗೆ ಹೋದಂಥವ್ರು ಅಂದರೆ ದೇವೇಗೌಡರು. ವಿಮಾನದ ಪ್ರಯಾಣದಲ್ಲೂ ಕೂಡ ಹಾಗೆ ಸಿದ್ಧತೆಯನ್ನು ಮಾಡಿಕೊಳ್ಳುವಂತಹ ಒಂದು ವಿಶೇಷವಾದಂತಹ ಪರಿಣತಿಯನ್ನು ಹೊಂದಿರುವಂಥವರು. ಇವತ್ತು ಅವರು ದೊಡ್ಡದಾಗಿ ಬೆಳೆದಿದ್ದಾರೆ. ಅವರ ಹೆಸರು ಎಲ್ಲ ದೇಶದ ಮೂಲೆ ಮೂಲೆ ಜನಗಳಿಗೂ ಕೂಡ ತಿಳಿದಂಥದ್ದಾಗಿದೆ. ಅದು ನೀರಾವರಿ, ಇವತ್ತು ಬೇರೆ ಬೇರೆ ನೀರಾವರಿ ಸಮಸ್ಯೆ ಬಗ್ಗೆ ಹೇಳಿದ್ರು. ಆದರೆ ನಮ್ಮ ಕಾವೇರಿ ಸಮಸ್ಯೆಯ ಬಗ್ಗೆ ಅಧಿಕೃತವಾಗಿ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಂಡಿರುವಂಥ ಇವತ್ತು ನಮ್ಮ ನಡುವೆ ಇರುವ ಏಕೈಕ ವ್ಯಕ್ತಿ ಅಂತಂದರೆ ದೇವೇಗೌಡರು.
ಅದರ ಸಮಸ್ಯೆಗಳ ಆಳ ಅಗಲಗಳನ್ನೆಲ್ಲ ಸಂಪೂರ್ಣವಾಗಿ ಬಲ್ಲಂಥವ್ರು. ಹಿಂದೆ ಎಚ್ ಎನ್ ನಂಜೇಗೌಡರಿದ್ದರು, ಬಾಳೆಕುಂದ್ರಿ ಅವರನ್ನು ಪ್ರಸ್ತಾಪ ಮಾಡಿದ್ರು. ಹಾಗೆ ಆ ಬಗ್ಗೆ ಅದರ ಒಳ ಹೊರಗುಗಳನ್ನೆಲ್ಲ ಹೇಗೆ ಕಾವೇರಿ ನೀರು ಕಟ್ಟೆಗೆ ಬರುತ್ತೆ ಹೋಗುತ್ತೆ, ಒಳಗೆ ಬರುತ್ತೆ ಹೋಗುತ್ತಲ್ಲ, ಅದರ ಎಲ್ಲ ಒಳಗು ಹೊರಗುಗಳನ್ನು ಸಂಪೂರ್ಣವಾಗಿ ತಿಳ್ಕೊಂಡಿರುವಂಥವರು ಮಾನ್ಯ ದೇವೇಗೌಡರು. ಅವರ ಸುಪುತ್ರರಾದಂತಹ ಮಾನ್ಯ ಕುಮಾರಸ್ವಾಮಿಯವರು, ಅವರು 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದರು, ಈಗ ಕೇಂದ್ರದ ಸಚಿವರಾಗಿದ್ದಾರೆ. ಅವ್ರ ಬಗ್ಗೆ ಅವರು ಅನೇಕ ಮಾತುಗಳನ್ನು ಹೇಳಿದ್ದಾರೆ. ಆದರೆ ಅವರ ಬಗ್ಗೆ ಒಂದೇ ಒಂದು ಮಾತು ಹೇಳಬೇಕು ಅಂತಂದರೆ, ಅವರು ಮುಖ್ಯಮಂತ್ರಿಯಾಗಿದ್ದಾಗ ಯಾವುದೇ ಸಾರ್ವಜನಿಕ, ನಾವು ಅನೇಕ ಸಮಾರಂಭಗಳಲ್ಲಿ ಭಾಗವಹಿಸಿದ್ದೇವೆ, ಯಾವುದೇ ಸಾರ್ವಜನಿಕ ಸಮಾರಂಭದಲ್ಲಿ ಒಬ್ಬ ವಿಕಲಚೇತನ ಇರ್ಬೋದು, ಬುದ್ಧಿಮಾಂದ್ಯ ಇರ್ಬೋದು, ದೃಷ್ಟಿ ಇಲ್ಲದೆ ಇರೋಂಥವನು ಸಾರ್ವಜನಿಕ ಸಮಾರಂಭದಲ್ಲೂ ಮುಖ್ಯಮಂತ್ರಿಗಳನ್ನು ನೋಡಲಿಕ್ಕೆ ಅವಕಾಶ ಇದೆ ಅಂತ ಇದ್ದಂಥ ಸಂದರ್ಭ ಅಂದರೆ ಅದು ಕುಮಾರಸ್ವಾಮಿಯವರ ಸಂದರ್ಭದಲ್ಲಿ. ಯಾವುದೇ ಸಾರ್ವಜನಿಕ ಸಮಾರಂಭಕ್ಕೆ ಹೋದರೂ ಕೂಡ ಒಂದು ಕ್ಯೂಯೇ ಇರ್ತಿತ್ತು. ಅವ್ರು ಪೊಲೀಸರಿಗೆ ಹೇಳ್ತಿದ್ರು, ಅವ್ರನ್ನೆಲ್ಲ ಒಬ್ಬೊಬ್ಬರ ಬಗ್ಗೆ ಒಬ್ಬೊಬ್ಬರನ್ನು ಕೇಳಿ ಮಾಡಿ ಅವ್ರ ಸಮಸ್ಯೆ ಬಗೆಹರಿಸುವಂತಹ ಉದಾರ ಶ್ರೀಮಂತಿಕೆ, ಹೃದಯ ಶ್ರೀಮಂತಿಕೆ ಉಳ್ಳಂಥವರು ಮಾನ್ಯ ಕುಮಾರಸ್ವಾಮಿಯವರು. ಈಗ ಅವರಿಗೆ ಒಂದು ಮೋದಿಯವರ ಸರ್ಕಾರದಲ್ಲಿ ಒಂದು ಹೆವಿ ಪೋರ್ಟ್ಫೋಲಿಯೋ ಅಂತಾರೆ, ಒಂದು ಭಾರವಾದಂತಹ ಅವ್ರ ಪೋರ್ಟ್ಫೋಲಿಯೋ ಇದೆ. ಕೈಗಾರಿಕಾ ಸಚಿವರು, ಉಕ್ಕಿನ ಸಚಿವರು, ಈ ದೇಶದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತನ್ನುವ ಅಭಿಲಾಷೆ ಬಹಳ ಅವರಿಗಿದೆ. ಸರ್ಕಾರದ ವತಿಯಿಂದ ನಡೀತಾ ಇರುವಂತಹ ಎಲ್ಲ ಕೈಗಾರಿಕೆಗಳನ್ನು ಕೂಡ ಪುನಶ್ಚೇತನಗೊಳಿಸಬೇಕು, ಅದರಿಂದ ಆಗುವಂಥ ಸಾವಿರಾರು ನೌಕರರಿಗೆ ಜನರ ಬದುಕನ್ನು ಕಟ್ಕೊಳ್ಬೇಕು, ಅದನ್ನು ಹೇಗಾದರೂ ಮಾಡಿ ಪುನಶ್ಚೇತನಗೊಳಿಸಬೇಕು ಅಂತನ್ನುವ ನಮ್ಮ ನಂಜಾವಧೂತ ಸ್ವಾಮಿಗಳು ಹೇಳ್ದಂಗೆ ಅದು HMT ಮತ್ತು ಭದ್ರಾವತಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಹಾಗೆ ಮುಚ್ಚಿರುವಂತಹ ಸಂಸ್ಥೆಗಳಿಗೆಲ್ಲ ಒಂದು ಜೀವವನ್ನು ಕೊಡಬೇಕು ಅಂತನ್ನುವ ಸಂಕಲ್ಪವನ್ನು ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ತುಂಬ ಸಂಕೋಚದಿಂದ ಬಂದು ಸವಿಕಾರ ನಡುವೆ ಇದ್ದರು. ಆದರೆ ಚುಂಚನಗಿರಿ ಸ್ವಾಮೀಜಿ ನಾವೆಲ್ಲ ಬಹಳ ಒತ್ತಾಯ ಮಾಡಿದ ಮೇಲೆ ಬಂದು ಈ ಕಾರ್ಯಕ್ರಮದಲ್ಲಿ ಸಭೆಯಲ್ಲಿ ಇದ್ದಾರೆ. ಮಾನ್ಯ ದೇವೇಗೌಡರ ಇಷ್ಟೆಲ್ಲ ಕಾರಣಕ್ಕೆ ಚೆನ್ನಮ್ಮನವರು, ಧರ್ಮಪತ್ನಿಯವರು, ಅವರೇ ಬಹಳ ಮಾತನಾಡ್ತಾ ಭಾವೋದ್ವೇಗಕ್ಕೆ ಒಳಗಾದರು. ಬಹುಶಃ ದೇವೇಗೌಡರು ಅವ್ರ ಜೀವನದಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸ, ಸಂಸ್ಕಾರ ಎಷ್ಟು ಮಟ್ಟಿಗೆ ನೋಡಿದಾರೋ ಗೊತ್ತಿಲ್ಲ. ಆದರೆ ಎಲ್ಲ ಮಕ್ಕಳು ಇವತ್ತು ಸುಸಂಸ್ಕೃತರಾಗಿ, ಸಂಸ್ಕಾರವಂತರಾಗಿ ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದಾರೆ ಅಂತಂದ್ರೆ ಹಿಂದಿನ ಒಂದು ಶಕ್ತಿಯ ಚೆನ್ನಮ್ಮನವರು ಅಂತಕ್ಕಂಥದ್ದು ಈ ತನಪದಲ್ಲಿ ನೆನಪು ಮಾಡ್ಕೊಳ್ತಕ್ಕಂಥದ್ದು. ದೇವೇಗೌಡರು ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸ್ತಾರೆ. ದೇವೇಗೌಡರು ಮಾಡೋ ಪೂಜೆ 1% ಆದರೆ ಇನ್ನೊಂದು 99 ಪೂಜೆ ಯಾರು ಮಾಡ್ತಾರೆ ಅಂದರೆ ಚೆನ್ನಮ್ಮನವರದು.
ಒಂದು ಮಾತುಂಟು, ಏನು ಅಂತಂದರೆ ಪೂಜೆ ವೈಯಕ್ತಿಕ, ಫಲ ಸಾರ್ವತ್ರಿಕ ಅಂತೇಳಿ. ಹಾಗೆ ಚೆನ್ನಮ್ಮನವರು ಪೂಜೆ ವೈಯಕ್ತಿಕವಾಗಿ ಮಾಡ್ತಾರೆ, ಅದರ ಫಲ ನನಗೇನು ಬೇಕು ಅಂತ ಅಪೇಕ್ಷೆ ಮಾಡಿದವರಲ್ಲ, ಅದೆಲ್ಲ ತನ್ನ ಪತಿಗಿರಲಿ ಮಕ್ಕಳಿಗಿರಲಿ ಅವ್ರ ಮುಖಾಂತರ ಸಮಾಜಕ್ಕಿರಲಿ ಅಂತ ಸದಾ ಪ್ರಾರ್ಥನೆ ಮಾಡುವಂತಹ ಒಂದು ಚೆನ್ನಮ್ಮನವರ ಪ್ರಾರ್ಥನೆಯ ಫಲವಾಗಿ ದೇವೇಗೌಡರು ಹಾಗೆ ಮೇಲೇರ್ಲಿಕ್ಕೆ ಸಾಧ್ಯ ಆಗಿದೆ, ಅವರ ಮಕ್ಕಳೆಲ್ಲ ಏರ್ಲಿಕ್ಕೆ ಸಾಧ್ಯ ಆಗಿದೆ. ಮೊನ್ನೆ ದೇವೇಗೌಡರಿಗೆ ಅವಾಗವಾಗ ಆರೋಗ್ಯದಲ್ಲಿ ವ್ಯತ್ಯಾಸ ಆದ ಅನ್ನೋದು ನೇರವಾಗಿ ಮೊದಲು ಮಾತನಾಡೋದು ಮಂಜುನಾಥ್ ಅವ್ರಿಗೆ, ದೇವೇಗೌಡರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ಅವ್ರಿಗೆ ಹೇಳಿ ಮಾಹಿತಿಯನ್ನು ಪಡೆದುಕೊಳ್ತಾ ಇರ್ತೀವಿ. ಇಲ್ಲೆಲ್ಲ ಅಪೇಕ್ಷೆ ಏನು ಅಂತಂದರೆ ದೇವೇಗೌಡರು 100 ವರ್ಷವನ್ನು ದಾಟಬೇಕು, ಆ ದಾಟೋ ಒಂದು ಭರವಸೆಯನ್ನು ಮಂಜುನಾಥ್ ಅವರು ನಮಗೆಲ್ಲ ಕೊಡಬೇಕು ಅಂತನ್ನೋದು. ಬಾಲಕೃಷ್ಣ ಅವರು, ಅವರ ಅನ್ಸೆ ಅವರು ಮತ್ತು ಶೈಲ ಅವರೆಲ್ಲ ಮಕ್ಕಳು ಎಲ್ಲ ಇಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಸೇವೆಯನ್ನು ಸಲ್ಲಿಸಿದಂಥವರು. ತಂದೆಯವರಿಗೆ ಮತ್ತು ಮನೆಯವರಿಗೆಲ್ಲ ಅಂತಹ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಂಥದಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಇರ್ತಕ್ಕಂಥವರು. ಇಂಥ ಒಂದು ಶುಭ ಸಂದರ್ಭದಲ್ಲಿ ಈಗ ಸದ್ಯದಲ್ಲೇ ಆದಿಚುಂಚನಗಿರಿಯ ಪೂಜ್ಯರ ಆಶೀರ್ವಾದದ ನಂತರ 93 ಜನರಿಗೆ ಸಾಂಕೇತಿಕವಾಗಿ ಅವರೆಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಮಹತ್ತರವಾದ ಸಾಧನೆಯನ್ನು ಮಾಡಿದಂಥವರು. ಆಡಳಿತ ಕ್ಷೇತ್ರ ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ತೋಟಗಾರಿಕೆ ಇರ್ಬೋದು, ವಿಜ್ಞಾನ ಕ್ಷೇತ್ರ ಇರ್ಬೋದು. ಅವರ ಪಟ್ಟಿಯನ್ನು ನೋಡಿದ್ರೆ ಅದ್ಭುತ ಅನ್ಸಂತನ್ಸೆ. ಅಷ್ಟು ಜನರನ್ನು ಬಹುಶಃ ಒಬ್ಬರ ಜನ್ಮ ಒಂದು ಉತ್ಸವದ ಸಂದರ್ಭದಲ್ಲಿ ಅವರ ವಯಸ್ಸಿಗೆ ಪೂರಕವಾಗಿ ಅಷ್ಟೂ ಜನರನ್ನು ಸನ್ಮಾನಿಸ್ತಾ ಇರುವ ಒಂದು ಕಾರ್ಯಕ್ರಮ ಇದು. ಇದೇ ಮೊದಲಿಗೆ ಹಾಗೆ ಅಂತ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇದೆ. ಅವರಿಗೆಲ್ಲ ಸದ್ಯದಲ್ಲೇ ಸನ್ಮಾನ ಆಗ್ತಾ ಇದೆ. ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸಂತೋಷ ಆಗಿದೆ. ಇವತ್ತು ಪ್ರಶಸ್ತಿ ಪ್ರದಾನ ಆದದ್ದು ದೇವೇಗೌಡರಿಗೆ, ಕಾರ್ಯಕ್ರಮ ಏರ್ಪಡಿಸಿರೋರು ದೇವೇಗೌಡರೇ, ಇನ್ಷಿಯಲ್ ಬೇರೆ ಅಷ್ಟೇ. ಇದು HD ದೇವೇಗೌಡರು, ಅವರು ಆ ದೇವೇಗೌಡರು, ಅದರ ಹಿಂದೆ ನಿಂತಿರೋರು ನಮ್ಮ ಡಾಕ್ಟರ್ ಕೃಷ್ಣ ಅವರು. ಇವರೆಲ್ಲರ ಒಂದು ಸಾರಥ್ಯದಲ್ಲಿ ಇಂತಹ ಒಂದು ಕಾರ್ಯಕ್ರಮ ಇಷ್ಟು ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಶ್ರದ್ಧೆಯಿಂದ ನಡೆದಿರ್ತಕ್ಕಂತಹದ್ದು ಸಂತೋಷ ಸಂಗತಿ ಅಂತೇಳಿ ನಿಮ್ಮೆಲ್ಲರ ಪ್ರೋತ್ಸಾಹ ಅಭಿಮಾನವೇ ಒಂದು ಶಕ್ತಿಯಾಗಿ ಅದು ಭಗವಂತನಿಗೆ ಆ ಕೂಗು ತಲುಪಿ ಭಗವಂತ ಅವರಿಗೆ ದೀರ್ಘ ಆಯುರಾರೋಗ್ಯವನ್ನು ಕರುಣಿಸಿ ಈಗ ಸಮಾಜವನ್ನು ಮುನ್ನಡೆಸುವಂಥ ಅವಕಾಶ. ಬಹುಶಃ ಈ ಸಭಾಂಗಣದಲ್ಲಿ ಇರುವಂತಹ ಏಕೈಕ ಹಿರಿಯರು ಅಂದರೆ ಅವರೇ ಅಂತ ಕಾಣುತ್ತೆ. ವೆಂಕಟಾಚಲ ಇದ್ದರೆ 97 ಇರ್ತೀವಿ. ಅವರು ಈ ಕಾರ್ಯಕ್ರಮಕ್ಕೆ ಬಂದು ಅವ್ರಿಗೆ ಹರಸಿ ತೆರಳಿದ್ದಾರೆ. ಈಗ ಅತ್ಯಂತ ಹಿರಿಯರಾದಂಥವರು ಹೋದರೆ ಹಾಗೆ ಅವರ ಸ್ವಾಮೀಜಿಯವರು ಅಪೇಕ್ಷೆ ಪಟ್ಟಂಗೆ 100ನೇ ವರ್ಷ ಕಾರ್ಯಕ್ರಮವು ಈಗ ಎಲ್ಲರ ಸಂತೋಷ ಸಂಭ್ರಮಗಳಿಂದ ನಡೆಯುವಂಥ ಅವಕಾಶವನ್ನು ಭಗವಂತ ಸರ್ವರಿಗೂ ಅನುಗ್ರಹಿಸಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ ಭಗವಂತನ ಕೃಪೆ ನಿಮಗೆಲ್ಲ ಸದಾಕಾಲ ಇರಲಿ ಅಂತ ಹಾರೈಸಿ ನಾಲ್ಕು ಮಾತಿಗೆ ವಿರಾಮ ಕೊಡ್ತೇನೆ.